ನಿಖಿಲ್ ವಿರುದ್ಧ ಸಂಚು ಹೂಡಿದರಾ ಡಿ.ಸಿ ತಮ್ಮಣ್ಣ...! ಅಪ್ಪನಿಗೆ ಹುಟ್ಟಿದ್ರೆ ಟೀಕೆ ಮಾಡ್ರಿ ಅಂತ ವಿವಾದಾತ್ಮಕ ಹೇಳಿಕೆ ನೀಡಿದ ಡಿ.ಸಿ ತಮ್ಮಣ್ಣ... ಮಾಧ್ಯಮದವರ ಮುಂದೆ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡ ಮತದಾರರಿಗೆ ಬೈದರ ಸಾರಿಗೆ ಸಚಿವ. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರ ಮಾಡಕ್ಕೆ ಸಾರಿಗೆ ಸಚಿವರಾದಂಥ ಡಿ.ಸಿ ತಮ್ಮಣ್ಣ ಅವರು ಮದ್ದೂರಿನ ಎಳ್ನೀರ್ ಮಾರ್ಕೆಟ್ ಬಂದಿದ್ದಾರೆ. ಆ ಟೈಮ್ನಲ್ಲಿ ಅಲ್ಲಿದ್ದಂಥ ಜನತೆಗಳಿಗೆ ನೀವು ಯಾರು ಅಪ್ಪಂಗೆ ಹುಟ್ಟಿದ್ರೆ ಟೀಕೆ ಮಾಡ್ರಿ ಅಂತ ಅಂದ್ಬಿಟ್ಟು ಒಂದು ವಿವಾದಾತ್ಮಕ ಹೇಳಿಕೆನ ನೀಡಿದ್ದಾರೆ. ಆ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಸಾರಿಗೆ ಸಚಿವರ ವಿವಾದಾತ್ಮಕ ಹೇಳಿಕೆಗೆ ಜನಗಳು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ.
ನಾನು ಬರುವಂತ ಏನಾಗಿತ್ತು, ಎಳ್ಳೆ ಮಾರುಕಟ್ಟೆ ಚರಿತ್ರೆ ಹೇಳ್ತೀನಿ ಬನ್ರಿ. ಇವತ್ತೆಲ್ಲ ನೀವೆಲ್ಲ ಹಣ ಮಾಡ್ಕೊಂಡು ಇದ್ ಮಾಡ್ಕೊಂಡು ಇಲ್ಲಿ ಮೋಜ್ ಮಾಡ್ಕೊಂಡು ಇಲ್ಲಿ ಟೀಕೆ ಮಾಡೋರ್ನ ಕೇಳಿದ್ದೀನಿ ನಾನು. ಆ ಟೀಕೆ ಮಾಡೋರ್ನ ಕೇಳಿದ್ದೀನಿ. ಅಂತವ್ರು ತಾಕತ್ತಿದ್ರೆ ಬರ್ಲಿ, ನನ್ನ ಎದುರುಗಡೆ ಟೀಕೆ ಮಾಡ್ರಿ, ಅವ್ರ ಅಪ್ಪನ ಹುಟ್ಟಿದ್ರೆ ಮಾಡ್ಲಿ. ಅಂತವ್ರು ತಾಕತ್ತಿದ್ರೆ ಬರ್ಲಿ, ನನ್ನ ಎದುರುಗಡೆ ಟೀಕೆ ಮಾಡ್ರಿ, ಅವ್ರ ಅಪ್ಪನ ಹುಟ್ಟಿದ್ರೆ ಮಾಡ್ಲಿ. ಅಂತವ್ರು ತಾಕತ್ತಿದ್ರೆ ಬರ್ಲಿ, ನನ್ನ ಎದುರುಗಡೆ ಟೀಕೆ ಮಾಡ್ರಿ, ಅವ್ರ ಅಪ್ಪನ ಹುಟ್ಟಿದ್ರೆ ಮಾಡ್ಲಿ.
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈ ವಿಡಿಯೋ ವೈರಲ್ ಆಗಿದ್ದು ಜೆಡಿಎಸ್ಗೆ ಪ್ರತಿಕೂಲ ಪರಿಣಾಮನ ಬೀರುತ್ತೆ ಅಂತ ಹಲವರು ಹೇಳ್ತಾ ಇದ್ದಾರೆ. ಯಾಕೆ ದೊಡ್ಡ ದೊಡ್ಡ ಮುಖಂಡರು ಈ ಎಲೆಕ್ಷನ್ ಟೈಮಲ್ಲಿ ಬೇಕು ಅಂತಾನೆ ವಿವಾದಾತ್ಮಕ ಹೇಳಿಕೆ ನೀಡ್ತಿದ್ದಾರೆ? ದೇವೇಗೌಡರ ಬೀಗರಾದಂಥ ಡಿ.ಸಿ ತಮ್ಮಣ್ಣ ಅವರು ಜೆಡಿಎಸ್ನಿಂದ ಸಚಿವರಾಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಹೋದಂಥ ಡಿ.ಸಿ ತಮ್ಮಣ್ಣ ಅವರು ನೀವು ಅಪ್ಪಂಗುಟ್ಟಿದ್ರೆ ಟೀಕೆ ಮಾಡ್ರಿ ಅಂತ ಒಂದು ವಿವಾದಾತ್ಮಕ ಹೇಳಿಕೆ ನೀಡಿ ಜನಗಳಿಗೆ ಬೇಸರ ಮೂಡಿಸಿದ್ದಾರೆ. ಇವ್ರ ಬೆಳವಣಿಗೆಗಳನ್ನೆಲ್ಲ ನೋಡ್ತಿರೋ ನಿಜವಾಗ್ಲೂ ಇವರೆಲ್ಲ ನಿಖಿಲ್ ಅವ್ರ ಪರ ಪ್ರಚಾರ ಮಾಡಕ್ ಬಂದಿದಾರ ಅಥವಾ ನಿಖಿಲ್ ಅವ್ರನ್ನ ಜನಗಳ ಮುಂದೆ ವಿಲ್ಲನ್ ಆಗಿ ಬಿಂಬಿಸೋಕೆ ಪ್ರಯತ್ನ ಪಡ್ತಿದಾರಾ ಅಂತ ರಾಜಕೀಯ ವಿಶ್ಲೇಷಕರು ಅನುಮಾನ ಪಡ್ತಾ ಇದಾರೆ. ಇಷ್ಟು ದಿನ ಸುಮ್ಮನಿದ್ದವರು ಎಲೆಕ್ಷನ್ ಬರ್ತಿದ್ದಂಗೆ ಒಬ್ರು ಬರ್ತಾರೆ, ಸುಮಲತಾ ಗಂಡ ಸತ್ತೋದವರು ಅದೇಂಗ್ ಬಂದ್ರು ಅಂತಾರೆ. ಇನ್ನೊಬ್ರು ಬರ್ತಾರೆ, ಗಂಡ ಸತ್ತಾಗಿರೋ ದುಃಖ ಅವ್ರಿಗೆ ಏನಾರ ಚೂರಾರ ಇದೆಯಾ ಅಂತ ಅಂತಾರೆ. ಇನ್ನೊಬ್ರು ಬರ್ತಾರೆ, ನಿಖಿಲ್ ಗೆಲ್ಸಿದ್ರೆ ಮಾತ್ರ ಅಂಬರೀಷ್ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತಾರೆ. ಈಗ ಇವರೊಬ್ರು ಬಂದಾರೆ, ನೀವು ಆ ಕೆಲಸ ಮಾಡಿಲ್ಲ ಈ ಕೆಲಸ ಮಾಡಿಲ್ಲ ಅಂತ ಯಾರು ಟೀಕೆ ಮಾಡಿದ ತಕ್ಷಣ ಹೇಳ್ಬಿಡೋದು ಅಪ್ಪಂಗು ಹುಟ್ಟಿದವರೆಲ್ಲ ಟೀಕೆ ಮಾಡಲ್ಲ ಅಂತ. ಏನದ ವಿವಾದಾತ್ಮಕ ಹೇಳಿಕೆ? ನಿಜವಾಗ್ಲೂ ಇವ್ರು ನೀಡ್ತಾರೆ ಹೇಳಿಕೆಗಳನ್ನ ನೋಡ್ತಿದ್ರೆ ಇವರೆಲ್ಲ ಸೋಲಿಸ್ಲೇಬೇಕು ಅಂತ ಅಂದ್ಬಿಟ್ಟು ಇವರೇ ಒಳಗಡೆ ಸಂಚು ಹೂಡಿದಾರ ಅನ್ನೋ ಅನುಮಾನ ಬರ್ತಾ ಇದೆ ಅಂತ ಜನಗಳು ಮಾತಾಡ್ತಾ ಇದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. Nikhil ವಿರುದ್ಧ ಸಂಚು ಹೂಡಿದಾರ ಡಿ.ಸಿ ತಮ್ಮಣ್ಣ...! ಅಪ್ಪನಿಗೆ ಹುಟ್ಟಿದ್ರೆ ಟೀಕೆ ಮಾಡ್ರಿ ಅಂತ ವಿವಾದಾತ್ಮಕ ಹೇಳಿಕೆ ನೀಡಿದ ಡಿ.ಸಿ ತಮ್ಮಣ್ಣ... ಮಾಧ್ಯಮದವರ ಮುಂದೆ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡ ಮತದಾರರಿಗೆ ಬೈದರ ಸಾರಿಗೆ ಸಚಿವ.